ಹಾಯ್, ಹೇಗಿದ್ದೀರಿ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಚೆನ್ನಾಗಿದ್ದೇವೆ. ಇವತ್ತೊಂದು ಮೀನೊಂದು ಕಾಯಿಸುವ, ಒಂದು ಗಸಿ ಮಾಡಿ. ಮೊದಲು ಜಾರಿಗೆ ಉಂಟಲ್ಲ, ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಮೆಣಸು ಕಡೆದದ್ದು, ಸ್ವಲ್ಪ ತೆಂಗಿನ ಎಣ್ಣೆ, ಸ್ವಲ್ಪ ಉಪ್ಪು ಎಲ್ಲವನ್ನು ಹಾಕಿ ರುಬ್ಬಬೇಕು. ಅದನ್ನು ಮತ್ತು ಅದಕ್ಕೆ ಸ್ವಲ್ಪ ಬಡಸೊಪ್ಪು ಹಾಕಬೇಕು. ಅದನ್ನೆಲ್ಲವನ್ನು ಬಿಸಿ ಏನು ಮಾಡಬೇಡಿ, ಹಸಿ ಹಸಿಯಾಗಿ ರುಬ್ಬಿ ಈ ಮೀನಿಗೆ ಹಚ್ಚಬೇಕು ಅದಕ್ಕೆ. ಮತ್ತು ಆ ಮೀನಿಗೆ ಉಂಟಲ್ಲ, ಚಾಕಿನಲ್ಲಿ ಹಾಗೆ ಒಂದು ಕೊಯ್ದರೆ ಆಯಿತು. ಕೊಯ್ದು ಆ ರುಬ್ಬಿದ ಮಿಶ್ರಣವನ್ನು ಅದಕ್ಕೆ ಚೆಂದ ಮಾಡಿ ಹಚ್ಚಬೇಕು. ಅದೊಂದು ಹಾಗೆ ಇರಲಿ ಒಂದು ಅರ್ಧ ಗಂಟೆ. ಸ್ವಲ್ಪ ಉಪ್ಪು ಅದು ಇದೆಲ್ಲ ಎಳೆಯಬೇಕು ಅದಕ್ಕೆ. ಟೇಸ್ಟಿ ಆಗ್ತದೆ ಮಾತ್ರ ಹಾಗೆ ಮಾಡಿದರೆ. ಮತ್ತು ನಾವು ಅದನ್ನು ಬೆಂಕಿಯಲ್ಲಿ ಇಡುವ, ಅದನ್ನು ನಾವು ಗ್ಯಾಸಲ್ಲಿ ಇಡುವುದಿಲ್ಲ, ಅದನ್ನು ಬೆಂಕಿಯಲ್ಲಿ. ಅದು ಗಂಜಿ ನಾನು ಮಾಡಿದ್ದೇನೆ. ಅದು ಗಂಜಿ, ನಮ್ಮ ಗಂಜಿ ಬೆಂದಿದೆ. ಗಂಜಿ ಬೆಂದು ಇದನ್ನು ನಾನು ಒಂದು ಪಾತ್ರೆಯಲ್ಲಿ ಇಡ್ತೇನೆ. ಇದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಬೇಕು. ತೆಂಗಿನ ಎಣ್ಣೆ ಹಾಕಿ ಇದಕ್ಕೆ ಬಾಳೆ ಎಲೆ ಇಡಬೇಕು. ಬಾಳೆ ಎಲೆ ಇಟ್ಟು ಅದರ ಮೇಲೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕಬೇಕು. ಸ್ವಲ್ಪ ತೆಂಗಿನ ಎಣ್ಣೆ ಹಾಕಿ ಈ ಮೀನನ್ನು ಅದರಲ್ಲಿಡಬೇಕು. ಅದು ಬೆಂಕಿಯಲ್ಲಿ ಅದು ಮಾತ್ರ ಬೇಯಬೇಕು. ಬೆಂದು ಸ್ವಲ್ಪ ನೀರೆಲ್ಲ ಆಗ್ತದೆ, ಅದು ಮೀನಿನ ನೀರೆಲ್ಲ ಬಿಡ್ತದೆ. ನೀರು ಬಿಟ್ಟಾಗೆ ಉಂಟಲ್ಲ ಅದು ಮತ್ತು ಅಲ್ಲಿಗೆ ಬೆಂದು ಅಲ್ಲಿಗೆ ಅದು ಫ್ರೈ ಆಗಬೇಕದು. ಫ್ರೈ ಆಗುವ ತನಕ ಅದನ್ನು ನಾವು ಅಲ್ಲಿಗೆ ಬೇಯಿಸಬೇಕು. ಸ್ವಲ್ಪ ಬೆಂಕಿಯಲ್ಲಿ ನೀವು ಬೇಯಿಸಬೇಕು. ಟೇಸ್ಟಿ ಆಗ್ತದೆ ಮಾತ್ರ, ಒಳ್ಳೆ ಪರಿಮಳ ಕೂಡ ಬರ್ತದೆ. ಅದರ ಮೇಲೆ ಕರಿಬೇವಿನ ಸೊಪ್ಪು ಬೇಕಾದರೆ ಹಾಕಿದರೆ ಆಯಿತು. ನಾನು ಹಾಕಲಿಲ್ಲ, ನಾನು ರುಬ್ಬುವಾಗ ಹಾಕಿದ್ದೇನೆ. ಹಾಗೆ ಕಂಕಣ ಮಾಡಿ ಕಂಕಣ ಮಾಡಿ ಅದು ಒಳ್ಳೆ ಹಿಡಿತದೆ ಆಯಿತಾ ಗಸಿ. ಕಾಣುವಾಗ ಅದು ಒಂಥರ ಇರ್ಬೋದು, ಒಳ್ಳೆಯದಾಗ್ತದೆ. ಮತ್ತೊಂದು ಕಡೆಯಲ್ಲಿ ನಾವು ಪುದೀನ ಇದು ಸಾರಿ ನಮ್ಮ ತೆಮರೆ ಚಟ್ನಿ ಮಾಡುವ. ತೆಮರೆ ತೊಳೆದು ನಾನು ರೆಡಿ ಮಾಡಿ ಇಟ್ಟಿದ್ದೆ. ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕುವ. ಸ್ವಲ್ಪ ತೆಮರೆ, ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಹುಳಿ, ಸ್ವಲ್ಪ ಉಪ್ಪು, ಮತ್ತು ಎರಡು ಕಾಯಿ ಮೆಣಸು, ಖಾರಕ್ಕೆ ಎಷ್ಟು ಬೇಕು ಅಷ್ಟು, ಅದು ಸ್ವಲ್ಪ ತೆಂಗಿನಕಾಯಿ, ಮತ್ತು ಸ್ವಲ್ಪ ಊಟ, ಮತ್ತು ಸ್ವಲ್ಪ ನೀರು, ಇಷ್ಟನ್ನು ಹಾಕಿ ನಾವು ರುಬ್ಬಬೇಕು. ಸ್ವಲ್ಪ ಮಂದಿ ಉಂಟಲ್ವ ಈ ಊಟವನ್ನು ಹಾಕುವುದಿಲ್ಲ. ಈ ತೆಮರೆ ಚಟ್ನಿ ಮಾಡುವಾಗ ಊಟ ಹಾಕುವುದಿಲ್ಲ. ಊಟ ಹಾಕಿ ನೀವೊಮ್ಮೆ ಚಟ್ನಿ ಮಾಡಿ, ತುಂಬ ಟೇಸ್ಟಿ ಆಗ್ತದೆ. ಊಟ ಹಾಕದೇ ಇದ್ದ ಚಟ್ನಿ ನೋಡಿ, ಅದೆಂತ ಒಂದು ಇದು ಥರ ಕಾಣ್ತದೆ, ಒಂದು ಏನೋ ಒಂಥರ ಹೇಳ್ತಾರಲ್ಲ ಆ ಥರ ಕಾಣ್ತದೆ ಅದು. ಊಟ ಹಾಕಿದ ಚಟ್ನಿ ಒಳ್ಳೆ ಸೂಪರ್ ಆಗ್ತದೆ ಅದು. ಸ್ವಲ್ಪ ಊಟ ಹಾಕಬೇಕು, ಅದು ಸ್ವಲ್ಪ ಏನೋ ಮೆತ್ತನೆ ಆಗಲಿಕ್ಕೆ ಅಂತೆ.
ಮತ್ತು ನಮ್ಮ ಮೀನು ನೋಡಿ, ಮೀನು ಒಳ್ಳೆ ಫ್ರೈ ಆಯಿತು, ಅಲ್ಲಿಗೆ ಅದು ಫ್ರೈ ಆಯಿತು. ಮತ್ತು ನನಗೆ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೊಳ್ಳೆ ಕಮೆಂಟೆಲ್ಲ ಕೊಡಿ. ನನ್ನ ಅಡುಗೆ ನೋಡಿ ಏನಾಗಿದೆ ಏನು ಅಂತ ಹೇಳಿ ಒಳ್ಳೊಳ್ಳೆ ಕಮೆಂಟ್ ಕೊಡಿ, ಲೈಕೆಲ್ಲ ಮಾಡಿ. ಒಂದು ಮೀನಲ್ಲಿ ರೆಡಿ ಆಯಿತು. ಒಂದು ಊಟ, ಒಂದು ಕಡೆಯಲ್ಲಿ ತೆಮರೆ ಚಟ್ನಿ ಎಲ್ಲ ರೆಡಿಯಾಗಿದೆ.